ಜಗವೇ ನಿನದು ಜಯಿಸೋ ನಾಯಕ.
Hello, hi, good morning everyone. ಎಲ್ಲರಿಗೂ ನಮಸ್ಕಾರ. ಇವತ್ತು ಆಲ್ರೆಡಿ ನೀವು ತಮ್ಮನೇಲಿ ನೋಡಿ ಗೊತ್ತಾಗಿರ್ತದೆ ನಮ್ಮದು ಏನು ಎಲ್ಲಿಗೆ ಹೊಂಟೀನಿ, ಇವತ್ತಿಂದ ವ್ಲಾಗ್ ಎದ್ರ ಮೇಲೆ ಇರ್ತದೆ ಅಂತೇಳಿ. ಸೊ ಎಸ್, ಇವತ್ತು ಕಿತ್ತಡಿ ಕಿರಣ್ ಅವ್ರು ನಮ್ಮ ಕಲಬುರಗಿಗೆ ಬಂದಾರ. ಸೊ ಅವ್ರು ಉತ್ತರ ಕರ್ನಾಟಕ ರೈಡ್ ಮಾಡ್ಲತ್ತಾರ. ಈಗ ಎಲ್ಲ ಕಡೆನೂ ರೈಡ್ ಮುಗಿಸ್ಕೊಂಬಂದು ಈಗ ಉತ್ತರ ಕರ್ನಾಟಕ ಕಡೆಗೆ ಬಂದಾರ. ಸೊ ಎದಕ್ಕಪ್ಪ ಅಂತಂದ್ರೆ ಅವರು ನಮ್ಮ ಕರ್ನಾಟಕದಾಗ ಏನೋ ಈಗ ಬೆಟ್ಟಿಂಗ್ ಆ್ಯಪ್ಗಳು ಅವಲ್ಲ, ಸೊ ಅದು ಬ್ಯಾನ್ ಮಾಡ್ಬೇಕಂತೇಳಿ ಒಂದು ರೈಡ್ ಮಾಡ್ಲತ್ತಾರ. ಅವರು ಒಂದು ಜನರಲ್ಲಿ ಒಂದು ಅರಿವು ಮೂಡಿಸತ್ತಾರ. ಏನಪ್ಪ ಅಂತಂದ್ರೆ ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಯಾರ್ಯಾರಿಗೆ ಏನೇನು ದುಷ್ಪರಿಣಾಮಗಳು ಅವ ಅಂತೇಳಿ. ಸೊ ಅದು ಒಂದು ಅರ್ಥಕೊಂಡು ಅದು ಬ್ಯಾನ್ ಮಾಡ್ಬೇಕಂತ ತುಂಬ ಇವತ್ತೆಲ್ಲ ಭಾಳ ದಿನ ಹಿಡ್ದೈತೆ ಅವರು ರೈಡ್ಗಳು ಮಾಡೇ ಮಾಡ್ಲತ್ತಾರ. ಆಮೇಲೆ ಈ ಜೂಜು ಮುಕ್ತ ಕರ್ನಾಟಕ ಅಂತೇಳಿ ಅಭಿಯಾನ ಏನು ಮಾಡ್ಲತ್ತಾರ ಅವರು, ಅದು ಭಾಳ ಒಳ್ಳೇದದ. ಯಾಕಂತಂದ್ರೆ ಈಗಿನ ಕಾಲಕ್ಕೆ ಹುಡುಗರೆಲ್ಲ ಎಷ್ಟು ಡಿಪೆಂಡ್ ಆಗ್ಲತ್ತಾರ ಬೆಟ್ಟಿಂಗ್ ಆ್ಯಪ್ಗಳ ಮೇಲೆ ಅಂತ ಎಲ್ಲರಿಗೂ ಗೊತ್ತಿದ್ದಿದೆ ಅದ. ಸೊ ಅದ್ರಾಗ ಲಾಸ್ ಆಗಿ ಅವರು ಏನೋ ಮನ್ಸಿಗೆ ಹಚ್ಕೊಂಡು ಸಾಯೋದಂಥ, ಸೂಸೈಡ್ ಮಾಡ್ಕೋದು ಇವೆಲ್ಲ ನಡೆದವ. ಸೊ ಈ ಒಂದು ಏನು ಬೆಟ್ಟಿಂಗ್ ಆ್ಯಪ್ಗಳಿಗೆ ಏನು ಬಲಿ ಆಗ್ಲತ್ತಾರ ಹುಡುಗರು, ಅದನ್ನು ತಪ್ಪಿಸ್ಬೇಕಂತೇಳಿ ಇವರು ರೈಡ್ ಈ ಅಭಿಯಾನ ಸ್ಟಾರ್ಟ್ ಮಾಡ್ಯಾರ. ಸೊ ಇವ್ರದ್ದು ಒಂದು ಒಳ್ಳೆಯ ಆಲೋಚನೆ ಅದ, ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡೋ ಅಂತೇಳಿ ಇವತ್ತು ನಾವಲ್ಲಿ ಮೀಟಾಗಿ ಅವ್ರದ್ದು ಮುಂದಿಂದ ಇನ್ನು ಪ್ಲ್ಯಾನ್ಗಳು ಏನೇನವ ಎಲ್ಲ ತಿಳ್ಕೊಂಡು ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡಿ ಅಲ್ಲಿಂದ ಅವ್ರು ನೆಕ್ಸ್ಟು ಬೀದರ್ಗೆ ಹೋಗ್ತಾರಂತ. ಸೊ ಅವ್ರಿಗೆ ಕಳಿಸ್ಕೊಟ್ಟು ಬರಮಂತೇಳಿ ಹೊಂಟೀವಿ. ನಮ್ಮ ಕಲಬುರಗಿ ಟೀಮ್ ಏನದ ಅದು ಯಾವಾಗ್ಲೂ ಇಂಥ ಒಂದು ಆಲೋಚನೆಗಳಿಗೆ ಸಪೋರ್ಟ್ ಮಾಡ್ಲಕ್ಕ ಎತ್ತಿದ ಕೈ. ಸೊ ಅವ್ರು ಬಂದಾರ ಅಂತೇಳಿ ಈ ಎಲ್ಲ ನಮ್ಮ ಕಲಬುರಗಿ ರೈಡರ್ಸು ನಿನ್ನೆ ರಾತ್ರಿನೇ ಎಲ್ಲ ಅವ್ರಿಗೆ welcome ಮಾಡಿ, ಸೊ ರೂಮ್ನಾಗಾರಂತ ಅಲ್ಲಿ ಹೋಗಿ ಭೇಟಿ ಆಗ್ತೀನಿ. ಸೊ ನಿಮಗೆ ನಾ ಅಲ್ಲಿ ಸಿಗ್ತೀನಿ. ಒಂದು ಈ ಆ್ಯಪ್ಗಳು ಭಾಳಷ್ಟು ಸ್ಟೇಟ್ಗಳನ್ನ ಬ್ಯಾನ್ ಅವ. ಸೊ ಅದೇ ರೀತಿ ನಮ್ಮ ಒಂದು ಸ್ಟೇಟ್ನಾಗೂ ನಮ್ಮ ಒಂದು ರಾಜ್ಯದಾಗೂ ಬ್ಯಾನ್ ಆಗಲಿ ಅಂತೇಳಿ ಕಿತ್ತಡಿ ಕಿರಣ್ ಅವರು ಈ ಒಂದು ಅಭಿಯಾನ ಮಾಡತ್ತಾರ. ಸೊ ಸಪೋರ್ಟ್ ಮಾಡಬೇಕಾಗ್ತದೆ ಇಂಥ ಒಳ್ಳೆಯ ಒಂದು ಅಭಿಯಾನಗಳಿಗೆ. ಸೊ ಈಗ ಬಂದೆವು ರೂಮ್ ಬಲ್ಲಿ. ಸೊ ಕಿತ್ತಡಿ ಕಿರಣ್ ಅವ್ರದ್ದು ಗಾಡಿ ಇಲ್ಲೇ ನಿಂತದ, ಬರ್ರಿ ಮ್ಯಾಲೆ ಹೋಗಿ ಮೀಟ್ ಆಗಮಂತ. ಇದೇ ಬೈಕ್ ನೋಡ್ರಿ ಕಿತ್ತಡಿ ಕಿರಣ್ ಅವ್ರದ್ದು, KTM 390 adventure. ಇದ್ರ ಮೇಲೆ ಕಿತ್ತಡಿ ಕಿರಣ್ ಅವರೆಲ್ಲ ರೈಡ್ ಮಾಡೋದು. ಸೊ ಹೋಗಿ ಭೇಟಿ ಆಗ ನೋಡ್ರಿ ಮ್ಯಾಲ. ಥರ್ಡ್ ಫ್ಲೋರ್ ಅಲ್ರಿ,
ಹಾಂ, ಸೆಕೆಂಡ್ ಫ್ಲೋರ್ ರೀ, ಸೆಕೆಂಡ್ ಫ್ಲೋರ್.
ಸೆಕೆಂಡ್ ಅಲ್ರಿ.
ಹಾಂ, ಫಸ್ಟ್ ಬಿಟ್ಟು ಸೆಕೆಂಡ್.
ಎಲ್ಲಿ ಬೆಡ್ರೂಮ್ನಾಗ ಇದ್ದೀರೇನು ರೀ? ಹಾಂ ರೀ, ಹೌದು ರೀ, ಸರಿ ಸರಿ.
Hey channel, welcome to my guys.
ನಮಸ್ಕಾರ ಎಲ್ರಿಗೂ. ತುಂಬ ಭಾಳ ದಿನ ಮೇಲೆ ನಮ್ಮ SDR log ಅವರು ಒಂದು ಲಾಗ್ ಮಾಡ್ತಾರೆ. ಈಗ ಬಂದಾರೆ, ಅದಕ್ಕೆ ಬಂದಾರ ಅವ್ರಿಗೆ ಕೇಳ್ರಿ, ನಮ್ಗೆ ಗೊತ್ತಿಲ್ಲ, ಸುಮ್ಮ ಬಂದಾರಲ್ಲಿ.
ಎಲ್ಲ ಆಲ್ರೆಡಿ ಹೇಳ್ಕೊತಾನೆ ಬಂದೇನಿ ರೀ ಸೇಡಮ್ನಿಂದ.
ಅದಕ್ಕೆ ನಮ್ಮ ಕಿತ್ತಡಿ ಕಿರಣ್ ಅವ್ರು ಬಂದಿರಲ್ಲ, ಅವರೊಂದು ಅಭಿಯಾನ ಆನ್ಲೈನ್ ಗೇಮಿಂಗ್ ಆ್ಯಪ್ ಬಂದ್ ಮಾಡ್ಬೇಕತ್ತ. ಅಂದ್ರೆ ಅವ್ರದ್ದು ಒಂದು ಹಾಂ, ಬೆಟ್ಟಿಂಗ್ ಆ್ಯಪ್.
ಆನ್ಲೈನ್ ಬೆಟ್ಟಿಂಗ್ ಆ್ಯಪ್.
ಆನ್ಲೈನ್ದಾಗ ಏನು ಆಡ್ತಾರೆ, ರಮ್ಮಿ ಗಿಮ್ಮಿ ಆಡ್ತಿರಲ್ಲ, ಆಡೇನು ಹೋಗ್ತಿರಲ್ಲ ಮಣ್ಣಿಗೆ ಅಂತೂ ಆಡೋಕೆ ಹೋಗ್ಬೇಡ ಅಂತ ಆಡ್ಬೇಡ ಅಂತ ಹೇಳ್ತಾರೆ ಅವರು ಯುವಕರಿಗೆಲ್ಲ. ಅದಕ್ಕೆ ಫಸ್ಟ್ ಆಫ್ ಆಲ್ ಎಲ್ಲರೂ ಅದು ಆಡೋಕೆ ಹೋಗ್ಬೇಡ್ರಿ. ನಾನು ಮೊದಲನೇ ಟೈಮ್ ಹೇಳೀನಿ ಅದು ಆಡ್ಬೇಡ ಅಂತೇಳಿ. ಆ್ಯಕ್ಚುಲಿ ಆಡ್ನೋಕೆ ಹೋಗ್ಬಾರ್ದು, ಯಾಕೆ ಗೆದ್ದೆಲ್ಲ ಒಟ್ಟಾಗೆದೆಲ್ಲ ಅದ್ರ ಭಾಳ ಮೋಸ ಅದ ಅದ್ರಾಗ. ಸುಮ್ಮ ಅಂತಿರೋದು ಗಳಿಸ್ಬೋದು ಮಾಡ್ಬೋದು ಅಂತೇಳಿ. ಯಾವಾದರೂ ಆನ್ಲೈನ್ದಾಗ ಗೆದ್ದ ಒಂದು ಒಬ್ಬಂದಾದ್ರು ಉದಾಹರಣೆ ಕೊಟ್ರಂಗೆ ಸಾಕು. ಅದು ಕೊಟ್ಟ ಬಳಿಕ ನಾ ಬೇಕಾರೆ ನಿಮ್ಮ ಮಾತು ಕೇಳ್ತೀನಿ, ನನ್ನ ಮಾತು ಹೇಳಿ. ಸೊ ನಮಸ್ಕಾರ ಮಾಡ್ತೀನಿ ಎಲ್ರಿಗೂ. ನಮ್ಮ ಸುಂದರ ಕಂಟಿನ್ಯೂ ಮಾಡ್ತಾರೆ ಮುಂದೆ. ಧನ್ಯವಾದ.
ನೀವು ಹೇಳ್ಬೇಕಾದ್ರೆ ಏನು ಹೇಳ್ತೀರಿ? ಫೈನಲಿ ಮೀಟ್ ಆಗಿ ಕಿತ್ತಡಿ ಕಿರಣ್ ಅವರಿಗೆ.
ನಮ್ದೇನು ಬ್ರೋ, ಆರಾಮಾಗಿ ರೈಡ್ ಮಾಡ್ಕೊಂಡು ಬಂದೆ. ಟೋಟಲ್ ಇವಾಗ 8 ಜಿಲ್ಲೆ ಮುಗಿದಿದೆ.
ಹಾಂ.
ಇನ್ನು 6 ಜಿಲ್ಲೆ ಮಾಡಿದ್ರೆ ಆರಲ್ಲ, ಇನ್ನು 5 ಜಿಲ್ಲೆ ಮಾಡಿದ್ರೆ 13 ಜಿಲ್ಲೆ ಕಂಪ್ಲೀಟ್ ಆಗುತ್ತೆ.
ಹಾಂ.
ಸೊ ಕಲಬುರಗಿವರೆಗೂ ಬಂದಿದ್ದೀನಿ. ನೆಕ್ಸ್ಟು ಬೀದರು, ಬೀದರಿಂದ ಮತ್ತೆ ಚಾಮರಾಜನಗರವರೆಗೂ ರೈಡ್ ಕಂಟಿನ್ಯೂ ಆಗುತ್ತೆ. ಸೊ ಈ ರೈಡ್ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಆದರೆ ಇವಾಗ ನಾನು ಗುಲ್ಬರ್ಗ ಬಂದಿರೋದು ಏನು ಕಾರಣ ಅಂತಂದರೆ, ಆಲ್ರೆಡಿ ನಮ್ಮ 32 ಬ್ಲಾಗರ್ ಹೇಳ್ದಂಗೆ ಬ್ಯಾನ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಅಂತ ಕಾಸ್ ಅದು.
ಹಾಂ.
ಸೊ ಹುಡುಗರುಗಳು ಈಗ ಹೆಂಗಾಗ್ತಿದೆ ನಿಮಗೆ, ಆನ್ಲೈನ್ ಕ್ಲಾಸ್ ಇರೋದ್ರಿಂದ ಮತ್ತು ಎಲ್ಲ ಸೆಗ್ಮೆಂಟಲ್ಲೂ ನೀವು ಎಲ್ಲೇ ಹೋಗಿ ಈಗ ನೋಡಿ, ಸುಮ್ಮನೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಈಗ ಫೋನ್ಪೇ ಅಲ್ವಾ, ಫೋನ್ಪೇ ಇದನ್ನು ಓಪನ್ ಮಾಡಿದೆ, ಕರೆಕ್ಟ್ ಅಲ್ವಾ? ನೋಡಿ ಅಡ್ವರ್ಟೈಸ್ ಏನು ಬರ್ತಿದೆ ಇಲ್ಲಿ ನೋಡಿ,
ರಮ್ಮಿ.
ರಮ್ಮಿ. ನೀವು ಹಿಂಗೆ ನೀವು ಯಾವುದನ್ನೇ ಓಪನ್ ಮಾಡಿ ನಿಮ್ಗೆ ಅದನ್ನು ಆಡಬೇಕು ಅನ್ನೋ ಭಾವನೆ ಇಲ್ಲದೆ ಇದ್ರೂ ಕೂಡ ನಿಮ್ಗೆ ಹೆಂಗಾದ್ರೂ ಮಾಡಿ ಆಡಿಸ್ತಾರೆ ಅವರು. ಸೊ ಇದ್ರ ಬಗ್ಗೆ ಹುಷಾರಾಗಿರಿ, ಎಚ್ಚೆತ್ಕೊಳ್ಳಿ. ಈಗ ಹೆಚ್ಚು ಕಡಿಮೆ ಸುಮಾರು ಸ್ಟೇಟ್ಗಳಲ್ಲಿ ಈಗ ಮೊನ್ನೆ ಮೊನ್ನೆ ತಮಿಳ್ನಾಡಲ್ಲೂ ಕೂಡ ಬ್ಯಾನ್ ಮಾಡಿದ್ದಾರೆ ಸರ್ಕಾರ.
ತೆಲಂಗಾಣ ಬ್ಯಾನ್.
ತೆಲಂಗಾಣ ಆಲ್ರೆಡಿ ಬ್ಯಾನ್, ಅವರು 2 ಇಯರ್ಸ್ ಬಿಫೋರಿಂದನೂ ಬ್ಯಾನು. ಈಗ ನಾವೇನು ಮಾಡಬೇಕು ಅಂತಂದರೆ, ನಮ್ಮದು ಒಂದು ಟೈಮಲ್ಲಿ ಈಗ ಒಂದು ಹೋದ ಸಲ ಆಚೆ ಸರ್ಕಾರ ಇದ್ದಾಗ, ಕುಮಾರಸ್ವಾಮಿ ಅವ್ರ ಸರ್ಕಾರ ಇದ್ದಾಗ ಬ್ಯಾನ್ ಮಾಡಿಸಿದ್ರು. ಮತ್ತದು ಗೇಮ್ ಆಫ್ ಸ್ಕಿಲ್ ಅಂತ ಹೇಳಿ ಮತ್ತೆ ಅದನ್ನು ಓಪನ್ ಮಾಡಿಸಿದ್ದಾರೆ. ನಾವು ಎಚ್ಚೆತ್ಕೋಬೇಕು. ಈಗ ಹೆಂಗೆ ನಂದು ಉದ್ದೇಶ ಇಷ್ಟೇ, ನಾವೆಲ್ಲ ಯೂಟ್ಯೂಬರ್ಸು.
ಜನ ನಮ್ಮನ್ನೆಲ್ಲ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ನಾವು ಅವ್ರಿಗೆ ರಿಟರ್ನ್ ಏನಾದ್ರು ಕೊಡ್ಬೋದು ಅಂತಂದರೆ ಏನು ಕೊಡ್ಬೋದು? ಈಗ ಸದ್ಯಕ್ಕೆ ಈ ಇದಿದೆಯಲ್ಲ, ಇದು ತುಂಬ ಡೇಂಜರಸ್ ಇದೆ. ಸೊ ಹಂಗಾಗಿ ಈಗ ನಾನು ಊರಿಗೆ ಹೋಗ್ತಾ ಹೋಗ್ತಾ ಈ ಥರ ನಿಮ್ಗಳನ್ನೆಲ್ಲ ಮೀಟ್ ಏನಕ್ಕೆ ಮಾಡ್ತೀನಿ ಅಂತಂದರೆ, ಈಗ ನಾವು ನೀವು ಇದ್ರ ಬಗ್ಗೆ ಮಾತಾಡ್ತೀವ, ಆಗ ಜನ ಯೋಚನೆ ಮಾಡ್ತಾರೆ ಏನದು ಅಂತ.
ಹೌದು. ಹ್ಞೂ. ಹೌದಣ್ಣ.
ಅಟ್ಲೀಸ್ಟು ಇದೊಂಥರ ಒಂದು ಬೀಜ ಹಾಕೊಂಡು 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 ಹೋಗ್ತಾ ಇರೋದು.
ಹೌದೌದು.
ಪ್ರತಿ ಜಿಲ್ಲೆಗೂ ಒಂದೊಂದು ಬೀಜ ಹಾಕೊಂಡು ಹೋಗ್ತಿರೋದು.
ಹೌದಣ್ಣ.
ನಾನು ಬ್ಲಾಗ್ಸ್ ಎಲ್ಲ ನೋಡಿದ್ರೆ ಗಾಡಿ ಡಿಸೈನ್ ಎಲ್ಲ ಮಾಡಿಸಿರೋದಕ್ಕೆ ಅವರೇ ಎಷ್ಟೋ ಜನ ಬಂದು ಅಯ್ಯೋ ನಮ್ಮ ಹುಡುಗ ಅಷ್ಟು ಸೋತಿದ್ದಾನೆ ಇಷ್ಟು ಸೋತಿದ್ದಾನೆ ಅಂತ ಹೇಳಿದ್ದಾರೆ.
ಹೌದಣ್ಣ. ಹೌದಣ್ಣ. ಹೌದು.
ಎಲ್ಲ ಇದೆ. ದಯವಿಟ್ಟು ಯಾರು ಆನ್ಲೈನ್ ಬೆಟ್ಟಿಂಗ್ ಆ್ಯಪಲ್ಲಿ ದುಡ್ಡು ಕಟ್ಬಿಟ್ಟು ಏನೂ ಆಡೋಕ್ಕೆ ಹೋಗ್ಬೇಡಿ. ಓಕೆ, ನೀವು ಅಷ್ಟೇ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೂ ಹೇಳಿ ಈ ಥರ ಎಲ್ಲ ಇದೆ ಅಂತ.
Thank you ಅಣ್ಣ. ಹೌದಣ್ಣ.
ಸೊ ಒಂದು ಸ್ಪ್ರೆಡ್ ಅವೇರ್ನೆಸ್ಸು. ನೀವೆಲ್ಲರೂ ಒಂದು ಕಡೆ ಹೋದಾಗ ಸುಮ್ಮನೆ ಈಗ ನಾನೊಂದು ಬ್ಯಾನರ್ ಇಟ್ಕೊಂಡು ಹಾಕಂತೀನಿ ಗೊತ್ತಾ, ಈಗ ಮಾಮೂಲಿ ರೆಗ್ಯುಲರಾಗಿ ಯಾವುದಾದ್ರು ಒಂದು ಪ್ರಸಿದ್ಧಿ ತಾಣಗಳಲ್ಲಿ ಸುಮ್ಮನೆ ಒಂದು ಫೋಟೋ ತಗೊಂಡ್ರು ಒಂದು ಬ್ಯಾನರ್ ಹಾಕೊಂಡು ತಗೊಳ್ಳೋದಕ್ಕೂ ಏನೂ ವ್ಯತ್ಯಾಸ ಆಗಲ್ಲ, ಒಂದು ಮೆಸೇಜನ್ನು ಪಾಸ್ ಮಾಡ್ದಂಗೆ
ಹೌದು. ಹಾಂ. ಹೌದೌದು. ಪಾಸ್ ಮಾಡೋದು. ಸೊ ಗೊತ್ತಾಯ್ತಲ್ಲ, ಜೂಜು ಮುಕ್ತ ಕರ್ನಾಟಕ ಮಾಡ್ಬೇಕಂತೇಳಿ ಅಭಿಯಾನ ಮಾಡ್ರಿ ಅಣ್ಣವರು. ಅದಕ್ಕೆ ನಾವು ಕೈ ಜೋಡಿಸ್ಲತ್ತೀವಿ, ನಿಮ್ಮ ಕಡೆಯಿಂದ ಸಪೋರ್ಟ್ ಇರಲಿ ಅಂತ ಹೇಳ್ತೀವಿ.
ಅಲ್ವಾ.
ಹಾಂ.
ಚಿಕ್ಕವರು ಇದ್ದಾಗ ಅದ್ರಲ್ಲಿ ಏನಿತ್ತು ಹೇಳಿ, ಪೀಠಿಕೆ, ವಿವರಣೆ, ಉಪಸಂಹಾರ,
ಹಾಂ. ಹಾಂ ಅಣ್ಣ.
ಇಂಟ್ರಡಕ್ಷನ್, ಕನ್ಕ್ಲೂಷನ್ ಕ್ಲೀನಾಗಿರಬೇಕು.
ಹೌದು.
ಈಗ ಹೇಳಿದ್ರಲ್ವಾ, ಈಗ ಸಡನ್ನಾಗಿ ಮುಗಿಸ್ಬೇಡಿ.
ಕ್ಲೀನಾಗಿದೆ.
ಈಗ ಇನ್ನೂ ಆ್ಯಕ್ಚುಲಿ ನಮ್ದು ಹೋಗೋದಿದೆ, ಹೊರಗಡೆ ಎಲ್ಲ ಹೋಗೋದಿದೆ.
ಹಾಂ. ಹೌದಣ್ಣ. ಹಾಂ.
ಶುರು ಈಗ ಅದನ್ನು ಶುರು ಮಾಡಿ.
ಅದು ಕಟ್ ಮಾಡ್ಕೊಂಡು ಹಾಕೋದು.
ಏನಂತ ಹೇಳಿ ಅಂದರೆ, ಓಕೆ ಇಷ್ಟೆಲ್ಲ ನಾವು ಮಾತಾಡಿದ್ವಲ್ಲ, ಬನ್ನಿ ಇವಾಗ ಇಲ್ಲಿಂದ ಗುಲ್ಬರ್ಗ ಎಲ್ಲ ಒಂದು ರೌಂಡ್ ಹೊಡ್ಕೊಂಡ್ ಬರ್ತೀವಿ, ಅದನ್ನು ನಾವು ಮೋಟೋ ಬ್ಲಾಗಲ್ಲಿ ನೋಡೋಣ ಅಂತ ಮುಗಿಸಿ, ಹಂಗೆ ಮುಗಿಸಿ ಈಗ.
ಹಾಂ. ಹಾಂ. ಹೌದು.
ಸೊ ನೋಡಿ, ಇಷ್ಟೆಲ್ಲ ಮಾತಾಡಿದೆ ಅಣ್ಣನ ಜೊತೆ. ಈಗ ನೆಕ್ಸ್ಟ್ ಈಗ ಇದಕ್ಕೆ ಹೋಗ್ತೀವಿ, ಅವೆಲ್ಲ ಮುಗಿಸ್ಕೊಂಡ್ ಬರ್ತೀವಿ.
ಹಾಂ.
ಹಂಗೆ
ಸೊ ಇಷ್ಟೆಲ್ಲ ಮಾತಾದ್ಮೇಲೆ ನಾವೀಗ ಒಂದು ಕಲಬುರ್ಗಿ ಒಂದು ರೌಂಡ್ ಹಾಕೊಂಡ್ಬಂದು ಇನ್ನೂ ನಮ್ಮ ರೈಡ್ ಕಂಟಿನ್ಯೂ ಆಗ್ತದೆ. ಅಣ್ಣವರು ಬೀದರ್ಗೆ ಹೋಗೋರ, ಅವ್ರಿಗೂ ಕಳಿಸ್ಕೊಡಮ್ರಿ. ಸೊ ಬರ್ರಿ ಈಗ ಹೋಗಮ್ರಿ ಅಂತ.
ಮೋಟೋ ಬ್ಲಾಗಲ್ಲಿ ನೋಡೋಣ ಬನ್ನಿ ಅಂತೇಳಿ.
ಮೋಟೋ ವ್ಲಾಗ್ನಾಗ ನೋಡಮ್ ಬರ್ರಿ ಈಗ. ಸೊ ಈಗ ಬಿಡ್ಲತ್ತೀವಿ ಇಲ್ಲಿಂದ. ನೆಕ್ಸ್ಟ್ ಈಗ ಅಪ್ಪ ಟೆಂಪಲ್ಗೆ ಹೋಗಮ್ ಅಂತೇಳಿ ಅಲ್ಲಿಂದ ಅವ್ರ ಅಭಿಯಾನದ ಏನೇನದ ಎಲ್ಲ ಹೇಳ್ತಾರೆ. ಸೊ ಈಗ ಅಪ್ಪನ ಗುಡಿಗೆ ಹೊಂಟೀವಿ. ಇಲ್ಲಿಂದ ಅವರು ಮತ್ತು ಇಲ್ಲಿಂದ ಬುದ್ಧವಿಹಾರದಿಂದ ಸೀದಾ ಬೀದರ್ ಹೋಗ್ತಾರಂತ. ಸೊ ಇಲ್ಲಿ ಒಂದು ಸರಿ ಅವರು ಜೂಜು ಮುಕ್ತ ಕರ್ನಾಟಕದೊಂದು ಅಭಿಯಾನದ್ದು ಉದ್ದೇಶ ತಿಳಿಸಿ ಅಲ್ಲಿಂದ ಸೀದಾ ಬೀದರ್ ಬಿಡ್ತಾರೆ. ಸೊ ಈಗ ಅವ್ರಿಗೆ ಕರ್ಕೊಂಡು ದರ್ಶನಕ್ಕೆ ಹೊಂಟೀವಿ. ದರ್ಶನಕ್ಕೆ ಹೋಗಿ ಬರಂ ಬರ್ರಿ. ಇಲ್ಲೇ ಎಲ್ಲ ಗಾಡಿ ಪಾರ್ಕ್ ಮಾಡೀವಿ ಹೊಸ ಮಂದಿ.
ನನ್ಗೆ ನಿಮ್ಮ ಮಾತು ಕೇಳೋಕ್ಕೆ ಒಂಥರ ಚಂದ ಆಯ್ತೈತೆ, ಅದಕ್ಕೆ ಸೈಲೆಂಟಾಗಿ ಕೇಳಿಸ್ಕೊತಾ ಇದ್ದೀನಿ.
ನಮ್ಮ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಫಾಸ್ಟ, ನಿಮಗೆ ತಿಳಿಲ್ಲ.
ಮಜಾ ಬರ್ತಿದೆಯಲ್ಲ.
ಚಾವಿ ಚಾರಿ ಚಾವಿ ಬೇರೆ ಚಾವಿ ಅಂತ ಕೇಳ್ಬೇಕು, ನಮ್ಗೆ ಸಿಗಟವಲ್ರಿ. ಬೇರೆ ಚಾವಿ ಕೊಡ್ಬೇಕು, ಇವು ಚಾವಿ ಸೀಲ್ ಇರ್ತದೆ.
ಹೌದು, ಚಂದ ಸೆಟ್ರ್ ಚಾವಿ ಅದ್ರ ಚಾವಿ
ಸೆಟ್ ಚಾವಿ ಅದನ್ರಿ. ಹೌದ್ರಿ. ನೀರು ನೀರು ಆಯ್ತು ಕೊಡು ಅಂತ ನಾವು ನೀರು ತರ್ಲಕ್ಕ.
ತಂದನ.
ಹಾಂ ರೀ. ಈಗ ಅದೇ ನೀರು ನೀರು ಕುಡಿತಿ? ನೀರು ನೀರು ಹಾಂ
ಇಟ್ಬಿಡ್ರಿ ಇಟ್ಬಿಡ್ರಿ, ಹೊಸ ಬಂದ.
ನೀರು ನೀರು ಕುಡಿಯಿಲ್ಲ ಅಂದ್ರೆ ನೀವು ಕುಡಿತಿ.
ಸೊ ದಾಸೋಹಕ್ಕೆ ರೆಡಿ ಮಾಡೋ ಅಡುಗೆ ಇದೇ ರೂಮ್ನಾಗೆ ಮಾಡ್ತಾರೆ. ಎಲ್ಲ ಅಡುಗೆ ಸ್ಟಾರ್ಟ್ ಆಗ್ಯದ ಈಗ. 11:30ಗೆ ಸ್ಟಾರ್ಟ್ ಅಂತ ಊಟ ದಾಸೋಹ. ಸೊ ಇಲ್ಲೆಲ್ಲ ಅಡುಗೆ ನಡೆದದ ಆಲ್ರೆಡಿ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬೋಗಣಿದಾಗ ಅನ್ನ ಕುದಿಸ್ತಾರ ಅಂತೇಳಿ. ಭಾಳ ದೊಡ್ಡ ಮಟ್ಟದ ದಾಸೋಹ ಇಲ್ಲಿ. ಸೊ ಹಂಗಾಗಿ ಇಷ್ಟೆಲ್ಲ ಅಡುಗೆ ಮಾಡ್ತಾರೆ ಅಟ್ ಎ ಟೈಮು.
ನೀವೇ ಮಾಡ್ತೀರ ಅಡಿಗೆ? ನೀವೇ ಮಾಡ್ತೀರ ಯಾವಾಗ ದಿನ ಎಲ್ಲ ಅಡಿಗೆ ನೀವೇ?
ಇವರೇ ನೋಡ್ರಿ ದಿನ ಅಡುಗೆ ಮಾಡೋರು.
ಊಟ ರೀ.
12 ಗಂಟೆಗೆ ಸ್ಟಾರ್ಟ್ ಆಗ್ತದಂತ ಊಟ ದಾಸೋಹದು.
ಇವತ್ತು ಸಜ್ಜಕಾರಿ, ನುಚ್ಚರಿ, ಅನ್ನ, ಸಾಂಬಾರು.
ದಿನ ಬೇರೆ ಬೇರೆ ಇರ್ತದೆ.
ದಿನ ಅನ್ನ, ಸಾಂಬಾರ, ನುಚ್ಚರಿ.
ಅನ್ನ ಸಾಂಬಾರು
ಇವತ್ತು ಅಮಾಸೆ ಸತ್ತಿತ್ತು.
ಸೊ ಇಲ್ಲಿ ಏನು ಕಾಣತ್ತದ, ಇಲ್ಲಿಂದ ಕಟ್ಟಿಗೆಗಳು ಹಾಕಿ ಇಲ್ಲಿಂದ ಆವಿ ಬಿಡ್ತಾರಂತ ನೀರು ಕುದಿಸಿ. ಸೊ ಅಲ್ಲಿ ಅನ್ನ ಕುದೀತದ, ಇಲ್ಲಿಂದ ಆವಿಯಾಗಿ ಹೋಗಿದ್ದು.
ನಮ್ಮ ಶಾಮದ ಗುಡಿ ಬರ್ತಾರೆ, ಮತ್ತು ನಮ್ಮಲ್ಲಿದ್ದವರು ದರ್ಗಾಕ್ಕೆ ಬರ್ತಾರೆ ಇಲ್ಲಿ. ಇದೇ ಥರ.
ಸೊ ನೋಡ್ರಿ, ಇಲ್ಲೆಲ್ಲ ಮುಸ್ಲಿಮರು ಬರ್ತಾರ ಗುಡಿಗೆ, ಅಷ್ಟೊಂದು ನಂಬಿಕೆ ಮಾಡ್ಕೊಂಡಾರ. ಸೊ ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಏನೂ ಮಾಡಲ್ಲ. ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಅವ್ರು ಮುಸ್ಲಿಮ್ ಇದ್ರೂ ಒಂದು ಹಿಂದೂ ಗುಡಿಗೆ ಬಂದು ದಾಸೋಹ ಸ್ವೀಕಾರ ಮಾಡತ್ತಾರ. ಹಾಗೆ ನಾವು ಹಿಂದೂಗಳನ್ನು ಭಾಳಷ್ಟು ದರ್ಗಾಗಳಿಗೆಲ್ಲ ಹೋಗ್ತೀವಿ. ಇದೇ ಒಂದು ಏಕತೆ ಅಂತ ಹೇಳ್ಬೋದು. ಯಾವುದೇ ರೀತಿ ಒಂದು ಭೇದ ಭಾವ ಜಾತಿದು ಒಂದು ಇದು ಇರಲಾರ್ದೆ ಓಡಾಡ್ತೀವಲ್ಲ, ಅದೇ ಮೇನ್ ಮನುಷ್ಯತ್ವ ಅನ್ನೋದು.
ಶರಣ ಬಸವೇಶ್ವರರು ಒಬ್ಬ ಶಿಷ್ಯರು, ಶಿಷ್ಯ ಅಂದ್ರೆ ಭಕ್ತ.
ಹ್ಮ್.
1993ಗೆ ಕಾಣಿಕೆ ಕೊಡ್ತಾರೆ. ಅವ್ರ ಹೆಸರು ಶ್ರೀ ದುಂಡಪ್ಪ
ಕಂಡಕ್ಟರ.
ಕಂಡಕ್ಟರ್ ಅವ್ರು ಕೊಡ್ತಾರೆ.
ಕಂಡಕ್ಟರ್
ಹಾಂ.
ಅವ್ರು ಕೊಟ್ಟಾಗ ಅಂದ್ರೆ ಏನೋ ಒಂದು ವಿಶೇಷ, ಆ ಬಾಗಿಲಿಂದ ಪೊಲೀಸ್ ಬರ್ತಾನೆ ಹೊರಗೆ, ಅಲ್ಲಿದ್ದ ಗಂಟೆಯನ್ನು ಹೊಡಿತಾನೆ.
ಹಾಂ.
11 ಗಂಟೆ 11 ಗಂಟೆ, 12 ಗಂಟೆ 12 ಬೆಲ್ ಹೊಡಿತಾನೆ.
ಹ್ಮ್.
ಹೊಡೆದು ಮತ್ತೆ ವಾಪಸ್ ಹೋಗ್ಬಿಡ್ತಾನೆ.
ಹ್ಮ್.
ಅದು ನೋಡೋದ್ರ ಸಲುವಾಗಿ ಜನರು ಬರ್ತಾರೆ,
ಓಕೆ.
ಕೆಲವು ಜನರು.
ನಾವು ಸಣ್ಣವರಿದ್ದಾಗ ಕ್ಯೂರಿಯಾಸಿಟಿ ಫುಲ್, ಅದು ನೋಡ್ಬೇಕಂತೇಳಿ ಅರ್ಧ ಅರ್ಧ ಗಂಟೆ ವೇಟ್ ಮಾಡ್ತಿದ್ದೆ ಅದು ನೋಡ್ಲಿಕ್ಕೆ, ಅದು ಗಂಟೆ ಹೊಡ್ಲಿಕ್ಕೆ.
ಹಾ ಹಾ ಇಲ್ಲಿ ಕುಂದಿರ್ತಾರೆ, ಇಲ್ಲಿ ವೇಟ್ ಮಾಡ್ತಾರೆ ನೋಡೋದು.
ಓ, ಅಲ್ಲಿ ಒಳಗಡೆ ಒಂದು ಪೊಲೀಸ್ ಇದೆಯಾ?
ಹಾ
ಅಲ್ಲಿ ಒಂದು ಗೊಂಬೆ ಪೊಲೀಸ್ ಇದೆ,
ಇದು
ಹಾ
ಬಂದು ಹಿಂಗೆ ಗಂಟೆ
ಅದು ಹೊರಗಡೆ ಬಂದು ಗಂಟೆ ಹೊಡೆದು
ನಮ್ಮ ಉತ್ತರ
ಹಾ
ಹೋಗುತ್ತೆ.
ಕರ್ನಾಟಕ ಭಾಷೆ
ಹಾ ಹಾ
1 ಗಂಟೆಗೆ 1 ಗಂಟೆ ಹೊಡೆಯುತ್ತೆ, 2 ಗಂಟೆಗೆ 2
10 ನಿಮಿಷ ಬಿಟ್ಟು
2 ಗಂಟೆ
ಗಂಟೆ ಹೊಡೆಯುತ್ತೆ.
ತಿಳಿತವ್ರಿಗೆ.
ಹಾ
ನಮ್ಮ ಭಾಷೆ 10 ನಿಮಿಷ ಬಿಟ್ಟು ತಿಳಿತವ್ರಿಗೆ. ಒಟ್ಟು 10 ನಿಮಿಷ ನಾವು ಎಕ್ಸ್ಪ್ಲೇನ್ ಮಾಡಿದಾಗ
ನಾನು ತಲೆ ಕೆರ್ಕತಾ ಇದ್ದೀನಿ, ಏನ್ ಹೇಳ್ತವ್ರು ಇವ್ರು, ಏನ್ ಪೊಲೀಸು,
ಹಾ
ಇದೇ ನೋಡ್ರಿ
ಯಾಕೆ ಪೊಲೀಸು ಅಂತ.
ಅಂದ್ರೆ ಪೊಲೀಸ್ ಕಾಸ್ಟ್ಯೂಮ್.
ಅದೇ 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 ಪೊಲೀಸ್ ಗೊಂಬೆ
ಹಾ ಗೊಂಬೆ.
ಒಳಗೆ. ಗೊಂಬೆ.
ಬರುತ್ತೆ ಅಂತ.
ಹಾಂ
ನನ್ಗೆ ಈಗ ಹೆಂಗ್ ಫ್ಲಾಶ್ ಆಯ್ತು ಗೊತ್ತಾ, ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಒಂದು ಉಂಡಿ ಇರ್ತಿತ್ತು, 1 ರೂಪಾಯಿ ದುಡ್ಡು ಇಟ್ರೆ ಬಂದು
ಹಾಂ
ಹಾ
ಎಳ್ಕೊಂಡು ಹೋಗ್ತಿತ್ತಲ್ಲ,
ಯಾಕಂತ ಆ ಥರ ಆ ಥರ
ಆ ತರ.
ಅದನ್ನ ಯೋಚನೆ ಮಾಡಿ ನಾನು ಅದನ್ನ ಕಂಡಿಡ್ದೆ, ಓ ಈ ತರ ಅಂತ.
ಆ ಥರ
ನಾನು ಪೊಲೀಸ್ ಯಾಕೆ ಬಂದು ಗಂಟೆ ಹೊಡಿತಾರೆ
ಹಾಂ
ಹೊರಲಿಂದ ಬರ್ತಾರ ಅನ್ಕೊಂಡ್ರಿ ಇವ್ರು.
ನಾನು ಈ ತರ ಯೋಚನೆ ಮಾಡ್ತಾ ಇದ್ದೀನಿ.
ಹೊರ
ನಮ್ ಕಲಬುರಗಿ ಮಂದಿ ಅಷ್ಟು ಮಂದಿ ಗೊತ್ತಾಗ್ಬಿಡ್ತದೆ, ಪೊಲೀಸ್ ಬಂದ್ ಗಂಟೆ ಹೊಡಿತಾರ ಅಂದ್ರೆ
ಆ
ಸೀದಾ ಜಾಣಸಂದ್ರ ಗುಡಿಯಲ್ಲಿ.
ಗೊತ್ತಾಗ್ಬಿಡ್ತದೆ ಇಲ್ಲೇ.
ಇಲ್ಲ. ಸದ್ಗುರು ಶರಣಬಸವೇಶ್ವರ ಮಹಾರಾಜ್
ಶ್ರೀ ಈಶ್ವರ ಮಹಾರಾಜ್ ಕಿ ಜೈ. ಮೊದಲಿಗೆ ಶರಣ ಬಸವೇಶ್ವರರು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಅರಳಗುಂಡಿಯ ಗ್ರಾಮದಲ್ಲಿ ಕ್ರಿಸ್ತಶಕ 1746ರಲ್ಲಿ ತಂದೆ ಮಲ್ಕಪ್ಪ, ತಾಯಿ ಸಂಗವ್ವ ಮಡಿನಲ್ಲಿ ಜನಿಸ್ತಾರೆ. ಅವ್ರು ಜನಿಸಿದ್ದು ಸಾಕ್ಷಾತ್ ಕೈಲಾಸದಿಂದ ಪರಶಿವನ ಅವತಾರವಾಗಿಯೇ ಜನಿಸ್ತಾರೆ. ಅವ್ರು ಜನಿಸಿದ್ದು ಒಂದೇ ಕಾರಣ, ಮಹಾ ಎಲ್ಲ ಮಾಡಬೇಕು, ಎಲ್ಲ ಕಡೆ ಇದು ದಾಸೋಹ ಮಾಡಬೇಕು ಅಂದ್ರೆ ಅವ್ರು ಬಂದಂಥ ಅಹಿಂಸಾ ಮಾರ್ಗ ಎಲ್ಲ ಕಡೆ ತೋರಿಸ್ಬೇಕಂತ ಜನಿಸ್ತಾರೆ. ಶರಣ ಬಸವೇಶ್ವರ ಹೆಂಗಂತ ಅಂದ್ರ ತಮ್ಮ ಆಸ್ತಿ ಏನಿರ್ತದಲ್ರಿ, ಆ ಆಸ್ತಿಯನ್ನ ಮುಡುಪಿಟ್ಟು ದಾಸೋಹ ನಡೆಸ್ತಾರೆ.
ದಾಸೋಹ ನಡೆಸ್ತಾರೆ. ಯಾಕಪ್ಪ ಅಂತಂತಂದ್ರೆ ಬಂದು ಯಾರೂ ಹಸಿವಿನಿಂದ ಇರಬಾರ್ದು. ಎಲ್ಲಿ ಹಸಿವಿನಿಂದ ಇರ್ತಾರ, ಎಲ್ಲಿ ನೊಂದವ್ರು ಇರ್ತಾರ, ಎಲ್ಲಿ ತಮ್ಮ ಬಾಳ್ನಾಗ ಕಷ್ಟ ಪಡ್ತಾ ಇರ್ತಾರ, ಅಲ್ಲಿ ನಾನು ಇರ್ತೇನೆ ಅಂತಂತ ಹೇಳಿ ಅರಳುಗುಂಡಿಗೆಯಿಂದ ಔರಾದ್ ಗ್ರಾಮಕ್ಕೆ, ಔರಾದ್ ಗ್ರಾಮದಿಂದ ಪರ್ತಾಬಾದ್ ಗ್ರಾಮಕ್ಕೆ ಬರ್ತಾರ. ಎಲ್ಲ ಕಡೆ ದಾಸೋಹ ಮಾಡ್ಕೋತ ಬರ್ತಾರ. ಪರ್ತಾಬಾದ್ ಗ್ರಾಮದಲ್ಲಿದ್ದಾಗ ಅಂದ್ರೆ ನಮ್ದು ಕಲಬುರಗಿ ಜಿಲ್ಲೆಯ ಒಬ್ಬರು ಆದಿ ದೊಡ್ಡಪ್ಪ ಅಪ್ಪ ಗೌಡ್ರು ಅಂತಂತ ಇರ್ತಾರ. ಅವ್ರೇನ್ ಮಾಡ್ತಾರ, ಶರಣ ಬಸವೇಶ್ವರ ಬಳಿ ಹೋಗಿ ನಾನು ನಿಮ್ ದೊಡ್ಡ ಪರಮ ಭಕ್ತ ಇದ್ದೀನ್ರಪ್ಪ, ನೀವು ನಮ್ದು ಕಲಬುರಗಿ ಬರ್ಬೇಕು, ಕಲಬುರಗಿ ಬಂದು ನಮ್ ಕಲಬುರಗಿ ಮಾಡ್ಬೇಕಂತ ಹೇಳಿ ಆದಿ ದೊಡ್ಡಪ್ಪ ಅಪ್ಪ ಅವರು ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಬಂದಾಗ ಅಲ್ಲಿ ಅವ್ರು ಇಲ್ಲಿ ಬಂದು ಇಲ್ಲೂ ಕೂಡ ದಾಸೋಹ ಮಾಡ್ತಾರ. ಕಷ್ಟ ಅಂದ ಬಂದವ್ರಿಗೆ ದಾರಿ ದೀಪರಾಗ್ತಾರ, ಬೆಳಕಾಗ್ತಾರ, ಮತ್ತ ಅಹಿಂಸಾ ಮಾರ್ಗ ತೋರಿಸ್ತಾರ. ಇಲ್ಲಿ ಅನೇಕ ಪವಾಡಗಳು ನಡೀತಾವ. ಮತ್ ಸ್ಪೆಷಲಿ ಬಂಜೆತನದಿಂದ ಬಳಲುತ್ತಿರುವ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯ ಕೊಡ್ತಾರ. ಇದು ದೊಡ್ಡ ಅಂದ್ರೆ ದೊಡ್ಡ ಇದು. ಇಲ್ಲಿ ಸಂತಾನ ಭಾಗ್ಯ ನೀಡೋದ್ರ ಮೂಲಕ ಪವಾಡಗಳು ಅನೇಕ ನಡೆದವ. ಮತ್ತೆ ಇದು ದೇವಾಲಯ ನೋಡ್ಬೋದು ನೀವು. 1822ಕ್ಕೆ ಶರಣಬಸವೇಶ್ವರ ಲಿಂಗೈಕ್ಯರಾಗ್ತಾರೆ. ಅಂದ್ರೆ 11 ಮಾರ್ಚ್ 1822 ಅಂದ್ರೆ ಸೋಮವಾರ ದಿನದಂದು ಲಿಂಗೈಕ್ಯರಾಗ್ತಾರೆ. ಆ ಲಿಂಗೈಕ್ಯರಾಗಿದ್ದು ಒಂದು ಪವಾಡನೆ. ಅದು ಹೆಂಗಪ್ಪ ಅಂತಂದ್ರೆ ಒಬ್ಬ ಭಕ್ತ ಬರ್ತಾನ, ಭಕ್ತ ಬಂದು ಶರಣಬಸವೇಶ್ವರ ಕೇಳಿದೆಲ್ಲ ಇಲ್ಲ ಅಂತಂತಂದಿಲ್ಲ. ಅದಕ್ಕೆ ಶರಣಬಸವೇಶ್ವರ ಒಬ್ಬ ಭಕ್ತ ಬಂದಾಗ ಅವ ಬಳಲುತ್ತಿರ್ತಾನ. ಬಳಲುತ್ತಿರುವಾಗ ಶರಣಬಸವೇಶ್ವರ ಬಳಿ ಬಂದು, ಅಪ್ಪ ನನ್ನ ಎದೆ ನೋವು ಕಡಿಮೆ ಮಾಡು ಅಂತಂತ ಕೇಳಲ್ಲ ಅವ. ಅವ ಏನ್ ಕೇಳ್ತಾನ ಅಂದ್ರೆ, ನನ್ನ ಎದೆ ನೋವು ನೀನ್ ತಗೊಂಡು ನನಗೆ ಆರೋಗ್ಯನಾಗ ಮಾಡು ಅಂತಂತಂದಾಗ ಶರಣಬಸವೇಶ್ವರ ನಗು ಮುಖದಿಂದ ಆಯ್ತಪ್ಪ, ನಿಂದ ಎದೆ ನೋವು ನಾ ತಗೊಂಡು ನಿನಗೆ ಆರೋಗ್ಯವಾಗಿ ಮಾಡ್ತೇನೆ ಅಂತೇಳಿ ಅವ್ರದ್ದು ಎದೆ ನೋವು ತಾ ತಗೋತಾನ. ತಗೊಂಡೋದಾಗ ಕೆಲವೇ ದಿನಗಳಂತ ಅವ ಗುಣಮುಖನಾಗ್ತಾನೆ, ಶರಣಬಸವೇಶ್ವರ ಎದೆ ನೋವು ಒಳಗಾಗ್ತಾನೆ. ಕೆಲವೇ 11 ಮಾರ್ಚ್ 1822ಕ್ಕೆ ಲಿಂಗೈಕ್ಯರಾಗ್ತಾರೆ. ಆ ಲಿಂಗೈಕ್ಯರಾದಾಗೆ ಗರ್ಭಗುಡಿಯಲ್ಲಿ ಅವ್ರದ್ದು ಇದು ಆಯ್ಕೆಯಾಗಿ ಜಾಗ, ಅಲ್ಲೇ ಸಮಾಧಿ ಕೂಡ ಇದೆ.
ಆಯ್ಕೆ ಆಗಿರೋಂಥ ಜಾಗ.
ಸಮಾಧಿ ಇದೆ, ಗದಿಗೆ ಇದೆ. ಆ ಗದಿಗೆ ಮ್ಯಾಗೆ ಎರಡು ಮೂರ್ತಿಗಳು ನೋಡಿರ್ಬೋದು ನೀವೆಲ್ಲರೂ.
ಹೌದು.
ಎಲ್ಲರೂ ಬಹಳಷ್ಟು ಜನ ಕನ್ಫ್ಯೂಸ್ ಆಗ್ತಾರೆ, ಎರಡು ಮೂರ್ತಿಗಳಿವೆ, ಎಲ್ಲ ಸೇಮೇ ಇದಾವಲ್ಲ ಯಾಕ? ಕೆಲವೊಬ್ರು ಅಂತಾರೆ ಬ್ರದರ್ಸ್ ಅಂತಾರೆ, ಕೆಲವೊಬ್ರು ಅಂತಾರೆ ಟ್ವಿನ್ಸ್ ಅಂತಾರೆ. ಅದು ಏನೋ ಆಕ್ಚುಲಿ ಇರೋದು ಗುರು ಶಿಷ್ಯ. ಗುರುವಿನ ಗುರು ಒಂದು ಮೂರ್ತಿ ಗುರು ಅಂದ್ರೆ ಮರುಳಾರಾಧ್ಯರು, ಒಂದು ಮೂರ್ತಿ ಶಿಷ್ಯ ಶರಣ ಬಸವೇಶ್ವರರು ಇದೆ. ಅಂದ್ರೆ ಗುರುವಿನ ಹಾದಿ ಮೇಗೆ ಶರಣ ಬಸವೇಶ್ವರರು ಇಷ್ಟೆಲ್ಲ ದಾಸೋಹ ಮಾಡಿರ್ತಾರೆ. ಅದಕ್ಕೆ ನಾನು ಮುಂದಿನ ದಿನಗಳ ನನಗೆ ಜನರು ಪೂಜೆ ಮಾಡಿದ್ರೆ ನನಗೆ ಒಬ್ನಿಗೆ ಪೂಜೆ ಮಾಡಬಾರ್ದು, ನನ್ನ ಗುರುವಿಗೂ ಇದು ಸಲ್ಲಬೇಕು, ಭಕ್ತಿ ಸಲ್ಲಬೇಕು.
ಅಂದ್ರೆ ನನ್ನ ಗುರುಗೂ ಸೇರಿಸಿ ಮಾಡ್ಬೇಕು.
ಗುರುವಿಂದು ಇದನ್ನು ಅಲ್ಲೇ ಇಟ್ಕೊಂಡಿರ್ತಾರೆ. ಅದೇ ಹಿಂಗೆ ಅದೇ ಲಿಂಗೈಕ್ಯರ ಆದ್ಮ್ಯಾಗೆ ಅವ್ರೊಂದು ಮಾತು ಹೇಳ್ತಾರೆ, ನನ್ನ ಮುಂದಿನ ದಾಸೋಹ ಕಾರ್ಯ ನೀನೇ ನೋಡ್ಕೋಬೇಕಪ್ಪ ಅಂತಂತೆ ಆದಿ ದೊಡ್ಡಪ್ಪ ಅಪ್ಪರಿಗೆ ಹೇಳ್ತಾರೆ. ಆದಿ ದೊಡ್ಡಪ್ಪ ಅಪ್ಪರು ಹಿಂಗೆ ಕಂಟಿನ್ಯೂ ಮಾಡ್ಕೋತ ಬಂದಾಗ ಹಿಂಗೆ ಇದೇ ಪರಂಪರೆವಾಗಿ ನಡ್ಕೋತ ಬಂದಿದೆ. ಅದೇ ರೀತಿ 7ನೇ ಪೀಠಾಧಿಪತಿ ದೊಡ್ಡಪ್ಪ ಅಪ್ಪಾಜಿ, 8ನೇ ಪೀಠಾಧಿಪತಿ ಪರಮ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿ, ಇನ್ನು 9ನೇ ಪೀಠಾಧಿಪತಿ ದೊಡ್ಡಪ್ಪ ಅಪ್ಪಾಜಿ. ಮತ್ತೊಂದು ಕಲಬುರಗಿಯಲ್ಲಿ ವಿಶೇಷ ಅಂತಂದ್ರೆ 1934ರಲ್ಲಿ ಕೇವಲ ಹೆಣ್ಣು ಮಕ್ಕಳಿಗೋಸ್ಕರ ಮಹಾದೇವಿ ಕನ್ಯಾ ಪ್ರೌಢಶಾಲೆ ತೆಗಿತಾರೆ. ನಿಜಾಮನ ಆಳ್ವಿಕೆಯ ಕಾಲದಲ್ಲಿ 1934 ನಾ ಸ್ವಾತಂತ್ರ್ಯ ಕೂಡ ನಾವು ಸಿಕ್ಕಿದಿಲ್ಲ.
ಸಿಕ್ಕಿರ್ಲಿಲ್ಲ.
ಆ ಟೈಮ್ನಲ್ಲಿ ಮಹಾದೇವಿ ಕನ್ಯಾ ಪ್ರೌಢಶಾಲೆ ತೆಗಿತಾರೆ. ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಮಕ್ಕಳು ವಿದ್ಯಾವಂತರಾಗಬೇಕು ಅಂದರೆ ಸಾಧನೆಗಳನ್ನು ಅಂತೇಳಿ. ಅದು ಇಲ್ಲಿ ಕಲ್ಯಾಣ ಕರ್ನಾಟಕನ ಶಿಕ್ಷಣ ಹಿಂದುಳಿದಿರ್ತದೆ ಅವಾಗ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಶರಣ ಬಸವೇಶ್ವರ ಅಂದರೆ ನಮ್ಮ ಇಲ್ಲಿ ಕಲ್ಯಾಣ ಕರ್ನಾಟಕ ಮಕ್ಕಳು ಹೊರಗೆ ಹೋಗ್ತಿದ್ದಾರೆ ಓದ್ಲಿಕ್ಕ ಬರ್ಲಿಕ್ಕ. ಬಡವ್ರು ಇರ್ತಾರೆ, ಹೊರಗೆ ಹೋಗಕ್ಕೆ ಆಗಲ್ಲ ಅಂಥೇಳಿ ದೊಡ್ಡಪ್ಪ ಅಪ್ಪ ಅವರು 1934ಕ್ಕೆ ಮಹಾದೇವಿ ಕನ್ಯಾ ಪ್ರೌಢಶಾಲೆ ತೆಗಿತಾರೆ. ಅವ್ರು ಹಚ್ಚಿದಂತಹ ದೀಪ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿ ಅವರು ಹೆಮ್ಮರವಾಗಿ ಬಳಸ್ತಾರೆ.
ಇವತ್ತು ಇನ್ನು.
ಒಂದು ಸಣ್ಣ ಶಾಲೆಯಿಂದ ಇವತ್ತು ಹೆಚ್ಚು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಕೇವಲ ಹೆಣ್ಣು ಮಕ್ಕಳಿಗೋಸ್ಕರ ಇಂಜಿನಿಯರಿಂಗ್ ಕಾಲೇಜು ಆ್ಯಂಡ್ ಗೋದುತಾಯಿ ಡಿಗ್ರಿ ಕಾಲೇಜು, ಹೀಗೆ ಹಲವು ತರಹದ ಕಾಲೇಜುಗಳು
ಯೂನಿವರ್ಸಿಟಿನೂ ಆಗೈತೆ ಪೂರ ಒಂದು.
ಯೂನಿವರ್ಸಿಟಿನೂ ಆಗಿದೆ.
ಹಾಂ
80 ಡಿಪಾರ್ಟ್ಮೆಂಟ್ಗಿಂತ ಹೆಚ್ಚವ ರೀ.
ಹಾಂ
80 ಡಿಪಾರ್ಟ್ಮೆಂಟ್ ಆ ಯೂನಿವರ್ಸಿಟಿ ಒಳಗೆ, ಶರಣಬಸವ ಯೂನಿವರ್ಸಿಟಿ ಒಳಗೆ.
ಶರಣಬಸವ ಯೂನಿವರ್ಸಿಟಿ ಒಂದು ಸಪ್ಲೈ ಒಂದು ಒಂದು ಆಗ್ಯದ ನಮ್ಮ ಕಡೆ.
ಸಪ್ರೇಟ್ ಅಂದ್ರೆ ಮೊದಲು.
ಸೊ ಈಗೆಲ್ಲ ದರ್ಶನ ಮುಗಿಸ್ದೆವು. ಇಲ್ಲಿಂದ ಬಿಡ್ಬೇಕು ಈಗ. ಇಲ್ಲಿಂದ ಬಿಟ್ಟು ನೆಕ್ಸ್ಟ್ ಪ್ಲ್ಯಾನ್ ಏನಂತ ಹೇಳ್ತೀನಿ ನಿಮಗೆ ರೈಡ್ನಾಗ. ಬರ್ರಿ ಹೋಗಮ್ರಿ ಇಲ್ಲಿದು. ಸೊ ಈಗೆಲ್ಲ ಮುಗಿಸ್ಕೊಂಡು ಕಿತ್ತಡಿ ಕಿರಣ್ ಅಣ್ಣವ್ರಿಗೆ ಆಲ್ರೆಡಿ ನಾವು ಬೀದರ್ಗೆ ಕಳಿಸ್ಕೊಟ್ಟಿದ್ದಾಯ್ತು. ಯಾಕೆ ನಾನು ಹೋಗ್ಬೇಕು ಅನ್ಕೊಂಡಿದ್ದೆ, ಬಟ್ ಯಾಕೆ ಹೋಗ್ಲಕ್ಕಾಗಲಿಲ್ಲಪ್ಪ ಅಂತಂದರೆ ಅವ್ರು ಬೀದರಿಂದ ಮತ್ತು ಔರಾದ್ ಹೋಗ್ಬೇಕಂತವ್ರು. ಅಂದ್ರೆ ಅವ್ರದ್ದು ಅಭಿಯಾನ ಏನದ ಪೂರಾ ಬಾರ್ಡ್ರ್ ಟು ಬಾರ್ಡ್ರ್, ಅಂದರೆ ಮ್ಯಾಲಿಂದ ತೆಳದ ಕರ್ನಾಟಕ ಎಂಡ್ ಟು ಎಂಡ್ ಮಾಡ್ಬೇಕಂತೇಳಿ ಆ ಒಂದು ಎಲ್ಲ ಡಿಸ್ಟ್ರಿಕ್ಗಳಿಗೆ ವಿಸಿಟ್ ಕೊಡತ್ತಾರ ಅವರು. ಸೊ ಔರಾದಕ್ಕೆ ಹೋಗ್ಬೇಕು ಅವರು. ಔರಾದ್ ಹೋಗಿ ಅಲ್ಲಿ ಬಾರ್ಡ್ರಿಂದ ಮುಗಿಸ್ಕೊಂಡು ವಾಪಸ್ ಬರ್ತಾರಂತ. ಸೊ ನಾ ಬೀದರ್ ಹೋದ್ರೆ ಹೋಗ್ಬೇಕು ಅನ್ಕೊಂಡಿದ್ದೆ, ಮತ್ತು ಅಲ್ಲಿಂದ ಒಂದು 30-40 ಕಿಲೋಮೀಟ್ರ್ ಆಗ್ಬೋದು ಔರಾದು. ಸೊ ಹಂಗಾಗಿ ನಾ ಏನು ಮಾಡ್ದೆ, ಅವ್ರು ಬೀದರ್ ಹೋಗಿ ಆ ಕಡೆಯಿಂದ ಆ ಕಡೆ ಹೋಗಿ ಮತ್ತು ಬೀದರ್ ಬಂದು ಹಾಲ್ಟ್ ಆಗ್ತೀನಂದ್ರು. ಆಮೇಲೆ ಟೈಮ್ನೂ ಆಗಿತ್ತು, ನಾ 1 ಗಂಟೆ ಒಳಗೆ ಏನರ ಆಗಿತ್ತಪ್ಪ ಅಂತಂದ್ರೆ ಹೋಗ್ಬೇಕು ಅನ್ಕೊಂಡಿದ್ದೆ. ಸೊ ಅವರು 1:30 ಹಂಗೆ ನಮಗೆ, 1:30 ಹಂಗೆ ಬಿಟ್ರು ಅವ್ರು ಇಲ್ಲಿಂದ ಕಲಬುರ್ಗಿಲಿಂದ. ನಾನು ಈ ಕಡೆ ವಾಪಸ್ ಸೇಡಮ್ ಹೊಂಟೀನಿ. ಮತ್ತು ನಾಳೆ ರಿಟರ್ನ್ ಬಂದು ವಾಪಸ್ ಊರಿಗೆ ಹೋಗಿ ಮತ್ತೆ ಬರ್ತಾರಂತವರು. ಸೊ ಅವ್ರು ಹೋಗಿ ಬಂದ್ಮೇಲೆ ಮತ್ತೆ ಯಾವ್ದಾರು ರೈಡ್ ಪ್ಲ್ಯಾನ್ ಮಾಡಿದ್ರಪ್ಪ ಅಂತಂದ್ರೆ ಹೋಗಬೇಕು. ಸೊ ಇವತ್ತಿನ ವ್ಲಾಗ್ನಾಗ ಇಷ್ಟೇ, ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಅಂತ. ಇನ್ನು ಯಾರ್ಯಾರು ನಮ್ಮ ಚಾನಲ್ದು ಒಂದು ಪ್ರಾಬ್ಲಮ್ ಏನಾಗ್ಯದ ಅಂತಂದ್ರೆ ವ್ಯೂಸ್ ಜಾಸ್ತಿ ಹೋಗ್ಲತ್ತವ, ಬಟ್ ಸಬ್ಸ್ಕ್ರೈಬರ್ ಬರಲ್ಲ ಯಾರ. ಸೊ ಯಾರ್ಯಾರು ನೋಡ್ತೀರಿ ವಿಡಿಯೋ ಹಂಗೆ ಸಬ್ಸ್ಕ್ರೈಬ್ನು ಮಾಡ್ಕೋರ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಿಮ್ಮದೊಂದು ಸಬ್ಸ್ಕ್ರೈಬು ಒಂದು ಲೈಕ್ ನಮಗೆ ಒಂದು ಮೋಟಿವೇಶನ್ ತುಂಬ್ತದ ಇನ್ನೂ ವಿಡಿಯೋಗಳು ಮಾಡ್ಲಾಕ. ಸೊ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಆದಷ್ಟು ಜನರಿಗೆಲ್ಲ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ರೆಂಡ್ ಸರ್ಕಲ್ನಾಗ. ಇನ್ಸ್ಟಾಗ್ರಾಮ್ನಾಗೂ SDR_vlogs ಅಂತೇಳಿ ಒಂದು ಪೇಜ್ ಅದ, ಸೊ ಅಲ್ಲಿನೂ ಫಾಲೋ ಮಾಡಿರಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಅಂತ ಹೇಳ್ತೀನಿ. Okay, tata, take care, bye bye.